ಎತ್ತಿನಗಾಡಿ ಸ್ಪರ್ಧೆಯು ನಮ್ಮ ಜಾನಪದ ಕ್ರೀಡೆಗಳಲ್ಲಿ ಒಂದಾಗಿದ್ದು, ಜಾನಪದ ಕ್ರೀಡೆ ಹಾಗೂ ಕಲೆಗಳು ನಶಿಸುತ್ತಿರುವ ಇಂತಹ ಸಂದರ್ಭದಲ್ಲಿ ಬಾಣಾವರದಲ್ಲಿ ಈ ರೀತಿಯ ಎತ್ತಿನಗಾಡಿ ಓಟದ ಸ್ಪರ್ಧೆಯನ್ನು ಹಮ್ಮಿಕೊಂಡಿರುವುದು ನಿಜಕ್ಕೂ ಸಂತೋಷಮಯವಾದ ಕಾರ್ಯಕ್ರಮವಾಗಿದೆ. ಅಷ್ಟೇ ಅಲ್ಲದೆ ಮನುಷ್ಯನು ಈ ರೀತಿಯ ಸ್ಪರ್ಧೆಗಳಲ್ಲಿ ಭಾಗವಹಿಸುವುದರಿಂದ ಸದೃಢನಾಗ್ತಾನೆ ಹಾಗೂ ಇಂತಹ ಸ್ಪರ್ಧೆಗಳಲ್ಲಿ ಭಾಗವಹಿಸುವವರು ಹೆಚ್ಚಾಗಿ ರೈತರಾಗಿರೋದ್ರಿಂದ ರೈತರಿಗೂ ಸಹ ಒಂದು ಮನೋರಂಜನೆಯು ದೊರೆತಂತೆ ಆಗತ್ತೆ. ಅಲ್ಲದೆ ಇಂತಹ ಕ್ರೀಡೆಗಳು ನಡೆಯುವುದರಿಂದ ಯುವ ಜನತೆಯಲ್ಲಿ ನಮ್ಮ ಪ್ರಾಚೀನ ಕ್ರೀಡೆಗಳನ್ನು ಪರಿಚಯಿಸಿದಂತೆ ಆಗತ್ತೆ ಎಂದು ಶಾಸಕ ಕೆಎಂ ಶಿವಲಿಂಗೇಗೌಡ ಅವರು ಬಾಣಾವರದಲ್ಲಿ ಹಳ್ಳಿಕಾರ್ ಗೋತಳಿ ಪ್ರೇಮಿಗಳ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ರಾಜ್ಯ ಮಟ್ಟದ ಜೋಡಿ ಎತ್ತಿನ ಗಾಡಿ ಸ್ಪರ್ಧೆ ಹಾಗೂ ಕರುಗಳ ಚಕ್ಕಡಿ ಗಾಡಿ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಹೇಳಿದರು. ಅಷ್ಟೇ ಅಲ್ಲದೆ ಮುಂಬರುವ ದಿನಗಳಲ್ಲಿ ಇಂತಹ ಕ್ರೀಡೆಗಳು ಅರಸೀಕೆರೆ ತಾಲೂಕಿನಲ್ಲಿ ಎಲ್ಲೇ ನಡೆದರೂ ಸಹ ತಾವು ಸಂಪೂರ್ಣವಾದ ಸಹಕಾರವನ್ನು ನೀಡುವುದಾಗಿ ಹೇಳಿದರು. ನಂತರ ಮಾತನಾಡಿದ ಹಾಸನ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಅವರು, ಈ ಎತ್ತಿನಗಾಡಿ ಓಟದ ಸ್ಪರ್ಧೆಯು ಅತ್ಯಂತ ಆಕರ್ಷಣೀಯವಾಗಿದ್ದು, ಈ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿರುವ ಎಲ್ಲ ಸ್ಪರ್ಧಾಳುಗಳಿಗೆ ಶುಭ ಕೋರುವುದರ ಜೊತೆಗೆ ಇಂತಹ ಕ್ರೀಡೆಗಳು ಪ್ರತಿ ಗ್ರಾಮಗಳಲ್ಲೂ, ತಾಲೂಕುಗಳಲ್ಲೂ ಹಾಗೂ ರಾಜ್ಯದ ಮೂಲೆ ಮೂಲೆಗಳಲ್ಲೂ ನಡೆಯಬೇಕಾಗಿದೆ. ಇದರಿಂದ ನಶಿಸಿ ಹೋಗುತ್ತಿರುವ ನಮ್ಮ ಜಾನಪದ ಕ್ರೀಡೆಗಳು ಪುನಶ್ಚೇತನಗೊಳ್ಳುವುದೇ ಅಲ್ಲದೆ ಈ ಸ್ಪರ್ಧೆಗಳಿಗೆ ರೈತರು ತಮ್ಮ ಎತ್ತುಗಳನ್ನು ಶೃಂಗಾರ ಮಾಡಿಕೊಂಡು ಸಿದ್ಧಪಡಿಸಿಕೊಂಡು ತರುವುದರಿಂದ ಅವುಗಳ ಲಾಲನೆ ಪಾಲನೆ ಬಗ್ಗೆ ಇತರೆ ರೈತರಿಗೂ ಸಹ ಮಾಹಿತಿ ದೊರೆತಂತೆ ಆಗತ್ತೆ ಎಂದರು.
ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಎರಡನೇ ಇತಿಹಾಸ. ಈ ರೀತಿ ಜನ ಸೇರಿಸಿ ಬಾಣಾವರ ಇವತ್ತು ನಿಜವಾಗಲೂ ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನ ಗಳಿಸ್ತಾ ಇದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಇದು ಬಹಳ ಹಳ್ಳಿಕಾರ್ ಗೋತಳಿ ಮಾಯವಾಗಿ ಹೋಗ್ತಾ ಇದೆ. ಎಲ್ಲ ಫಾರಂ ಹಸುಗಳು ಬಂದು ಈ ಗೋಜಾತಿಯ ಹಳ್ಳಿಕಾರ್ ಏನು ನಾಟಿ ಹಸು ದನಗಳು ಅಂತ ಇದ್ದೋ ಅವು ಮಾಯವಾಗ್ತಾ ಇರೋಂಥ ಈ ಸಂದರ್ಭದಲ್ಲಿ ನೀವು ಇದರ ಓಟ ಸ್ಪರ್ಧೆಯನ್ನು ಮಾಡಿ ಪ್ರತಿಯೊಬ್ರು ಸಾಕ್ಬೇಕು ಅಂತಕ್ಕಂಥ ಮನಸ್ಸನ್ನ ಹೆಚ್ಚು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ತಾವು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ. ನಿಜವಾಗ್ಲೂ ನಾನು ಬಹಳ ಸಂತೋಷನಾಗಿ ಸಂತೋಷಭರಿತವಾಗಿ ಮಾತನ್ನು ಹೇಳ್ತಾ ಇದ್ದೇನೆ. ಬಾಣಾವರ ಗ್ರಾಮದಲ್ಲಿ ಯಾವುದೇ ಒಂದು ಕೆಲಸವನ್ನ ಮಾಡಿದ್ರು ಇತಿಹಾಸ ಪ್ರಸಿದ್ಧವಾದಂತ ಕೆಲಸವನ್ನ ಎಲ್ಲ ಮುಖಂಡರುಗಳು, ಎಲ್ಲ ಯುವಕರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡ್ತೀರಿ. ಇದಕ್ಕೆ ನನಗೆ ತುಂಬಾ ಅಭಾರಿಯಾಗಿದ್ದೇನೆ. ನಿಮ್ಮ ಬಗ್ಗೆ ತುಂಬಾ ಅತೀವವಾದಂತ ಪ್ರೀತಿ, ವಿಶ್ವಾಸ, ಮಮತೆ ಇದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವೇನು ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಿ, ಇದರ ಮಧ್ಯದಲ್ಲಿ ನಾವು ಇವತ್ತು ಅಡಚಣೆಯನ್ನು ಮಾಡಿದೀವಿ ಅಂತಕ್ಕಂಥ ಭಾವನೆ.
ವೇದಿಕೆಯಲ್ಲಿ ನಮ್ಮ ರಾಜಕೀಯ ಗುರುಗಳು, ನಮ್ಮ ನಾಯಕರು, ಕ್ಷೇತ್ರದ ಜನಮೆಚ್ಚಿನ ಶಾಸಕರಾದ ಶಿವಲಿಂಗಣ್ಣನವರೇ, ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವಣ್ಣನವರೇ, ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳೇ, ಮತ್ತೆ ನನ್ನ ಸೋದರರು, ನಮ್ಮ ನಾಯಕರಾದ ಗೋಪಾಲ್ ಸ್ವಾಮಿಯವರೇ, ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಹೆಚ್ಚಿನ ಬಂಧು ಮಿತ್ರರೇ, ಮತ್ತೆ ನಮ್ಮ ಬಗರುಕುಂ ಸಮಿತಿ ಸದಸ್ಯರಾದ ಜಯಣ್ಣನವರೇ, ಇಲ್ಲಿ ತುಂಬಾ ಖುಷಿ ಆಗ್ತದೆ. ನಮ್ ಕಡೆ ಈ ತರ ಎಲ್ಲ ಹಳ್ಳಿ ಸೊಗಡಲ್ಲಿ ಹೊಳೆನರಸೀಪುರದ ಕಡೆ ಹಳ್ಳಿಕಾರ್ ರೇಸ್ ಎಲ್ಲ ತುಂಬಾ ಕಡಿಮೆ. ನೋಡ್ತಾ ಇದ್ರೆ ಬೆಳಗ್ಗೆವರೆಗೂ ಇದನ್ನೇ ನೋಡ್ಬೇಕು ಅನ್ಸುತ್ತೆ, ಅಷ್ಟು ಖುಷಿ ಆಗ್ತದೆ ನೋಡಕ್ಕೆ. ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಬಂದಿದೆ. ಶಾಸಕರು ಸಹ ಇದಕ್ಕೆ ಅತಿ ಹೆಚ್ಚು ಪ್ರೋತ್ಸಾಹ ಕೊಟ್ಟು ಮಾಡಿರೋದಕ್ಕೆ ನಾವೆಲ್ಲ ಶಾಸಕರಿಗೆ ಅಭಿನಂದನೆಗಳಂತ ಹೇಳಬೇಕು. ಜೊತೆ ನಮ್ಮ ಧರ್ಮಣ್ಣರವರು, ಹಳ್ಳಿಕಾರ್ ಸಂಘದ ಅಧ್ಯಕ್ಷ ಧರ್ಮಣ್ಣರವರು ಅತಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ. ಜನರು ಸಹ ಅಕ್ಕಪಕ್ಕ ಗ್ರಾಮದವರು, ತಾಲೂಕವರು ಎಲ್ಲ ಬಹಳ ಜನ ಸಂಖ್ಯೆಯಲ್ಲಿ ಸೇರಿದ್ದಾರೆ ಅಂತ ಹೇಳ್ತಾ, ಇವತ್ತು ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವ.